ಇವತ್ತು ಮಂಗಳೂರು ಮತ್ತು ಉಡುಪಿ ಸೈಡ್ ತಿಂಡಿಗೆ, ಎವ್ರಿ ಡೇ ತಿಂಡಿಗೆ ಮಾಡುವಂಥದ್ದು ದೋಸೆ, ಪಾಪ್ಯುಲರ್ ತಿಂಡಿ ನೀರ್ ದೋಸೆ. ಇದು ತುಂಬ ಸಾಫ್ಟಾಗಿರ್ತದೆ, ಈಸಿ ಕೂಡ, ಈಸಿ ಡೈಜೆಷನ್ಗೆ ತುಂಬ ಈಸಿ. ಸೊ ಮಾಡೋದು ಹೇಗೆ ನೋಡೋಣ. ನಾನು ಒಂದು ಟೀ ಲೋಟದಿಂದ ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೇನೆ. ಅದು ನಿನ್ನೆ ರಾತ್ರಿ ತೊಳೆದು ಹಾಕಿದ್ದು. ಸೊ ಆಲ್ಮೋಸ್ಟ್ 8 ಅವರ್ಸ್ ತೊಳೆದು ನೆನಿಬೇಕು ನೀರಲ್ಲಿ. ಸೊ ನೆನೆ ಹಾಕಿ ತೊಳೆದ್ಬಿಟ್ಟು ನೆನೆ ಹಾಕಿಟ್ಟಿರೋದು. ಸೊ ರುಬ್ಬುವಾಗ ಕೆಲವೊಂದು ಇಲ್ಲಿ ಜನ ಹೆಚ್ಚು ಕಡಿಮೆ ಏನಂದರೆ ತೆಂಗಿನಕಾಯಿ ಮಿಕ್ಸ್ ಮಾಡಿಕೊಂಡು ಹಸಿ ತೆಂಗಿನಕಾಯಿನ ತುರಿದು ಅದರೊಟ್ಟಿಗೆ ಮಿಕ್ಸ್ ಮಾಡಿ ರುಬ್ತಾರೆ. ಇಲ್ಲ ನಿಮಗೆ ಬೇಡ ಅಂದರೆ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಸೊ ಈಗ ನಾನು ಮಾಡ್ತಿರೋದು ಈ ತೆಂಗಿನಕಾಯಿನ ತುರಿದು ಇದರೊಟ್ಟಿಗೆ ಹಾಕಿ ರುಬ್ಬಿ ಇಮಿಡಿಯೇಟಾಗಿ ಇದು ಮಾಡೋದು, ದೋಸೆ ಹುಯ್ಯೋದು. ಇದಕ್ಕೆ ಫರ್ಮೆಂಟೇಷನಿಗೆ ಏನು ಟೈಮ್ ಬಿಡಲಿಕ್ಕಿಲ್ಲ, ಬರೀ ನೆನೆಲಿಕ್ಕೆ ಮಾತ್ರ, ಅಕ್ಕಿ ನೆನೆಲಿಕ್ಕೆ ಮಾತ್ರ ಮಿನಿಮಮ್ 6 ಅವರ್ಸ್ ಬೇಕು. ಅದು ನೆಂದ ಮೇಲೆ ಇಮಿಡಿಯೇಟಾಗಿ ಕಡಿದು ಮಾಡ್ಕೊಳ್ಳೋದು. ಈಗ ತೆಂಗಿನಕಾಯಿನ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಅದು ಮಾಡ್ತೇನೆ. ಆ್ಯಕ್ಚುಲಿ ಇಲ್ಲಿಯವರು ಅದನ್ನು ಇದು ಬಿಳಿ ಇದು ಮಾತ್ರ ತುರಿದ್ಬಿಟ್ಟು ಹಾಕೋದು. ಎಲ್ಲರೂ ಹಾಕಲ್ಲ, ತೆಂಗಿನಕಾಯಿ ಇಷ್ಟ ಇದ್ದವರು ಹಾಕ್ತಾರೆ, ಇಲ್ಲಾಂದರೆ ಬಿಡ್ಬೋದು. ಈಗ ಇದರಲ್ಲಿ ಆ್ಯಕ್ಚುಲಿ ಅವರು ಕಲ್ಲಿನಲ್ಲಿ ರುಬ್ಕೊಳ್ಳೋದು ಬೆಟ್ರ್, ಬಟ್ ನಾನು ಇವಾಗ ಮಿಕ್ಸಿ ಮಾಡ್ತಾಯಿದ್ದೀನಿ, ರುಬ್ಬಿ ತಗೋತಾ ಇದ್ದೀನಿ ಇವಾಗ. ಕೆಲವೊಬ್ಬರಿಗೆ ಸ್ವಲ್ಪ ಸಾಫ್ಟ್ ಬೇಕು ಅಂದ್ಕೊಂಡಿರೋರು ಅನ್ನ ಮಾಡಿ ಇಟ್ಟರೋ ಅನ್ನ ಒಂದಿಷ್ಟು ಒಂದು ತುತ್ತನ್ನು ಅದಕ್ಕೆ ಹಾಕಲಿಕ್ಕೆ ಮಿಕ್ಸಿ ಮಾಡುವಾಗ ಮಿಕ್ಸಿ ಮಾಡಿ ಹಾಕ್ಕೊಂಡ್ರೆ ಅದು ಒಂಥರ ಸಾಫ್ಟ್ ಮತ್ತು ಕ್ರಿಸ್ಪಿ ಎರಡೂ ಬರ್ತದೆ. ಒಂದು ಸೈಡ್ ಸಾಫ್ಟ್ ಆಗ್ತದೆ, ಒಂದು ಸೈಡ್ ಕ್ರಿಸ್ಪಿ ಇರ್ತದೆ. ಸೊ ಅದನ್ನು ಕೂಡ ಆಪ್ಷನ್. ನಾನು ಒಂದು ತುತ್ತು ಬೇಯಿಸಿರೋ ಅನ್ನನ ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡಿದ್ದೀನಿ ಇವಾಗ. ಇದಕ್ಕೆ ಇಮಿಡಿಯೇಟಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಹೇಗೆ ಎಷ್ಟು ಜಾಸ್ತಿ ನೀರು ಹಾಕಬೇಕು ಕನ್ಸಿಸ್ಟೆನ್ಸಿ ತೋರಿಸ್ತೇನೆ. ಅದರೊಟ್ಟಿಗೆ ಉಪ್ಪು ಎಲ್ಲ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಇದರಿಂದ ಸ್ಪೂನಿಂದ ಸರಿಯಾಗಿ ಮಿಕ್ಸ್ ಮಾಡಿ ದೋಸೆ ಹುಯ್ಯೋದು. ರುಬ್ಬಿಟ್ಟಿರೋ ಹಿಟ್ಟಿಗೆ ನೀರು ಮಿಕ್ಸ್ ಮಾಡಿಕೊಂಡು, ನೀರು ಉಪ್ಪು ಎಷ್ಟು ಬೇಕಷ್ಟು ನೋಡಿಕೊಂಡು ಈ ಕನ್ಸಿಸ್ಟೆನ್ಸಿಗೆ, ತುಂಬ ಅಂಟ್ಕೊಳ್ಳಿಕ್ಕಿಲ್ಲ. ಸೊ ಇದು ಏನಿದ್ರು ಒಂದೆರಡು ಬಾರಿ ನೀವು ಮಾಡಿದ್ಮೇಲೆ ಕರೆಕ್ಟಾಗಿ ಗೊತ್ತಾಗೋದು ನಿಮಗೆ. ಆ್ಯಕ್ಚುಲಿ ಇವಾಗ ನನಗೂ ಕಲಿಯುವಾಗ ನನಗೆ ಒಂದೆರಡು ಮೂರು ಸತಿ ಮಾಡಿದ್ಮೇಲೆ ನನಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಗೊತ್ತಾಯಿತು. ಸೊ ಹಾಗೆ ಇದು ಸ್ವಲ್ಪ ಎಣ್ಣೆ ಹಾಕಿ, ಕಾವಲಿ ದಪ್ಪ ಇರಬೇಕು. ಇದಕ್ಕೆ ಆ್ಯಕ್ಚುಲಿ ನಾನ್ ಸ್ಟಿಕ್ ಪ್ಯಾನೆಲ್ಲ ಯೂಸ್ ಮಾಡಲ್ಲ, ಆದಷ್ಟು ಯೂಸ್ ಮಾಡಬೇಡಿ. ಇದು ನಮ್ಮ ನಾರ್ಮಲ್ ನಾವು ಬೀಡಿಂದು ಪ್ಯಾನ್ ಯೂಸ್ ಮಾಡ್ತೀವಲ್ಲ ದೋಸೆಗೆ, ಅದನ್ನು ಮಾಡಿದ್ರೆ ಕರೆಕ್ಟಾಗಿ ಬರ್ತದೆ.
ಇಲ್ಲಿಯವರು ಅದಕ್ಕೆ ಅದೊಂದು ನ್ಯಾಕಿದೆ ಹಾಕಲಿಕ್ಕೆ, ನನಗೆಲ್ಲ ಅಷ್ಟು ಗೊತ್ತಿಲ್ಲ, ನಾನು ಹಾಗೆ ಸುಮ್ಮನೆ ಸುರಿಯೋದು. ಎಲ್ಲೆಲ್ಲಿ ಗ್ಯಾಪ್ ಇರ್ತದೆ ನೋಡಿ, ಅದನ್ನೆಲ್ಲ ತುಂಬಿಸ್ತೇನೆ. ಬಟ್ ಇಲ್ಲಿ ಲೋಕಲ್ ಅವ್ರಿಗೆ ಅವ್ರದ್ದೇ ಒಂದು ಮೆಥಡ್ ಇದೆ ಹಾಕಲಿಕ್ಕೆ. ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದು ಒಂದು 10 ಸೆಕೆಂಡ್ಸ್. ತಿರುವಿ ಹಾಕಬೇಕಂತ ಏನಿಲ್ಲ, ತಿರುವಿ ಹಾಕಿ ಬೇಯಿಸೋದು ಬೇಡ ಆ್ಯಕ್ಚುಲಿ. ಇಲ್ಲಿಯವರು ಬೇಯಿಸಲ್ಲ, ಬೇಕಿದ್ರೆ ಬೇಯಿಸ್ಕೋಬೋದು, ಇಲ್ಲಿದ್ರೆ ಅದು ಅಂಟ್ಕೋತದೆ ಫುಲ್, ಒಂದಕ್ಕೊಂದು ಫುಲ್ ಸಾಫ್ಟ್ ಇರೋದ್ರಿಂದ ಅಂಟ್ಕೋತದೆ. ಸೊ ಹಾಗೆ ನಾವು ಹೇಗೆ ನಮ್ಮೂರಲ್ಲಿ ನಾವು ಮಂಡಕ್ಕಿ ಒಗ್ಗರಣೆ, ಅವಲಕ್ಕಿ ಒಗ್ಗರಣೆ, ಉಪ್ಪಿಟ್ಟು 365 ದಿವಸ ತಿಂತೇವೆ. ಹಾಗೆ ಇಲ್ಲಿ ನೀರ್ ದೋಸೆ ಮತ್ತು ಇಡ್ಲಿ ತುಂಬ ಪಾಪ್ಯುಲರ್ ಆ್ಯಂಡ್ ಜನ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟೇ ನಾನು ತೋರಿಸ್ತೇನೆ. ಪ್ರತಿ ಸತಿನೂ ಅದಕ್ಕೆ ಸರಿ ಮಿಕ್ಸ್ ಕೊಟ್ಟು ದೋಸೆ ಹುಯ್ಯೋದು. ಈ ಥರ ಎಲ್ಲ ತುಂಬ ಕಣ್ಣಿರ್ತದೆ ಆದಷ್ಟು, ಅಂದರೆ ಚಂದ ಇದು ಅಂತ ಅರ್ಥ. ಆ ಕಣ್ಣೆಲ್ಲ ಫಿಲ್ ಮಾಡಬಾರ್ದು, ಹೀಗೆ ಲಿಡ್ ಕ್ಲೋಸ್ ಮಾಡಿ ಆಫ್ಟರ್ 10 ಸೆಕೆಂಡ್ಸ್ ಮತ್ತೆ ತೆಗೆದುಬಿಡೋದು ಅಷ್ಟೇ. ಬೇಕಿದ್ದರೆ ನೀವು ಇನ್ನೊಂದು ಬದಿನೂ ಕೂಡ ಬೇಯಿಸ್ಕೋಬೋದು. ಆಯಿತು, ಇಷ್ಟೇ. ಈ ರೀತಿ ಮಾಡೋದು ದೋಸೆ ಮಾಡೋ ರೀತಿ. ನೋಡಿ, ದೋಸೆ ಈ ರೀತಿ ಬರ್ತದೆ. ತುಂಬ ಹಗುರ, ಅಂದರೆ ತಿನ್ಲಿಕ್ಕೆ ತುಂಬ ಹಗುರ, ಬೇಗ ಡೈಜೆಸ್ಟ್ ಆಗ್ತದೆ. ಚಟ್ನಿ ಇಲ್ಲಿಯವರೆಲ್ಲ ಲೋಕಲೈಟ್ಸ್ ಪಲ್ಯ ಜೊತೆಗೆ ಮತ್ತು ಸಾಂಬಾರು ಜೊತೆಗೆ ತಿಂತಾರೆ, ಮತ್ತು ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಜೊತೆಗೆ ತಿಂತಾರೆ. ಹಾಗೆ ಒಂದು ಸತಿ ನಮ್ಮ ಕಡೆಯವರಿಗೆಲ್ಲ ಒಂದು ರಿಕ್ವೆಸ್ಟ್, ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ ಆ್ಯಕ್ಚುಲಿ. ಫಸ್ಟ್ ಟೈಮ್ ಒಂದೇ ಸತಿ ತಿಂದಾಗ ಇಷ್ಟ ಆಗದೇ ಇರ್ಬೋದು, ಬಟ್ ಅದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನನಗೂ ತುಂಬ, ನಾನು ಇವಾಗ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡೇ ಮಾಡ್ತೇನೆ. ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಚಟ್ನಿ ಜೊತೆ ತಿಂತಾ ಇದ್ದೇನೆ. ನೀವು ಟ್ರೈ ಮಾಡಿ ನೋಡಿ ರೆಸಿಪಿನ, ಅದ್ರ ಒಪಿನಿಯನ್ ಹೇಳಿ ನನಗೆ ಆಮೇಲೆ.